ಒಂದ್ಸಲ IIHR ಅಲ್ಲಿ ಒಬ್ಬರು ಕೆಂಪು ತೊಳೆ ಕೊಟ್ಟು ಹಣ್ಣು ತಿನ್ನು ಅಂತಂದರು. ನಾನು ತಿಂದು ನೋಡಿದೆ, ಹಣ್ಣು ತುಂಬ ರುಚಿಯಾಗಿತ್ತು, ಸೂಪರಾಗಿತ್ತು. ನಾನು ಅವ್ರಿಗೆ ಹೇಳಿದೆ ಹಣ್ಣು ತುಂಬ ತುಂಬ ಚೆನ್ನಾಗಿದೆ ಅಂತ. ಅವಾಗ ಅವ್ರು ಹೇಳಿದ್ರು ಸಿದ್ದು ಹಳಸು ಇದಕ್ಕಿಂತ ತುಂಬ ಸಖತ್ತಾಗಿರುತ್ತೆ ಅಂತ. ಆದರೆ ಯಾವತ್ತೂ ತಿನ್ನೋ ಅವಕಾಶನೇ ಸಿಕ್ಕಿರಲಿಲ್ಲ. ಕ್ಯೂರಿಯಾಸಿಟಿ ಮಾತ್ರ ತುಂಬ ಜಾಸ್ತಿ ಆಗ್ತಾಯಿತ್ತು. ಫಸ್ಟ್ ಟೈಮ್ ಪರಮೇಶ್ ಸರ್ ಹಳಸನ್ನು ಕೊಟ್ಟಿದ್ದಾರೆ, ತಿಂತಾ ಇದ್ದೀವಿ. ಈಗ ತಿಂದು ರುಚಿ ಹೇಗಿದೆ ಅಂತ ಹೇಳ್ತೀನಿ. ಸ್ಮೆಲ್ಲು ನನಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ತಿಂದು ಹೇಗಿದೆ ಅಂತ ಹೇಳ್ತೀನಿ ಸ್ನೇಹಿತರೆ. ಲಿಟ್ರಲಿ ಬೆಸ್ಟ್ ಹಳಸು. ಏನೋ ಇಷ್ಟು ಕ್ರೇಜು ಏನಕ್ಕೆ? ಮತ್ತು ಅದರಲ್ಲೂ ನಾನು ಯಾವಾಗಲೂ ಹೇಳ್ತಿದ್ದೆ, ಸರ್ ಇಷ್ಟೊಂದು ರೇಟು ಏನಕ್ಕೆ ಸರ್ ಅಂತ. ಹಣ್ಣು ತಿಂದಮೇಲೆ ಗೊತ್ತಾಗ್ತಿದೆ ನಿಜವಾಗ್ಲೂ ಕೊಡೋ ದುಡ್ಡಿಗೆ ಈ ಹಣ್ಣು ವರ್ತಿದೆ, ಅಷ್ಟು ಟೇಸ್ಟ್ ಇದೆ. ಅಷ್ಟಲ್ದೇ ಹೆಲ್ತ್ ಬೆನಿಫಿಟ್ಸ್ ಅಂತೂ ಸಿಕ್ಕಾಬಟ್ಟೆ ಇದೆ. ಖಂಡಿತ ಸಿದ್ದು ಹಳಸು ಸಿಕ್ಕಾಗ ಮಿಸ್ ಮಾಡ್ಕೋಬೇಡಿ. ಸಿಕ್ಕಿಲ್ಲ ಅಂದ್ರೂ ಹುಡ್ಕೊಂಡು ಹೋಗ್ತೀನಿ. ಈ ಹಳಸು ತಿಂದಿಲ್ಲ ಅಂದರೆ ನೀವು ಒಳ್ಳೆ ಹಳಸು ತಿಂದಿಲ್ಲ ಅಂತಲೇ ಅರ್ಥ. Thank you very much.